ಚುನಾವಣಾ ಅಧಿಕಾರಿಗಳು ಅಂಚೆ ಮತದಾನದ ಕಡೆಗೆ ಹೆಚ್ಚಿನ ಗಮನ ಹರಿಸಿ ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸಬೇಕು. ಜೊತೆಗೆ ಇವಿಎಂ ಸಿದ್ಧಪಡಿಸುವಿಕೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು. ಚುನಾವಣೆಯಲ್ಲಿ ಎರಡು ಬ್ಯಾಲೆಟ್ ಪೇಪರ್ ಇರುವ ಕಾರಣ ಅತ್ಯಂತ ಜಾಗರೂಕತೆಯಿಂದ ತಮ್ಮ ಕರ್ತವ್ಯವನ್ನ ನಿರ್ವಹಿಸಬೇಕು. ಹಾಗೂ ಚುನಾವಣಾ ನಿಯೋಜಿತ ಅಧಿಕಾರಿ ಅಥವಾ ಸಿಬ್ಬಂದಿಗಳ ಎರಡನೇ ತರಬೇತಿಯನ್ನ ಪರಿಣಾಮಕಾರಿಯಾಗಿ ನಡೆಸಬೇಕು ಎಂದು ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಸೂಚನೆಯನ್ನ ನೀಡಿದ್ದಾರೆ. ಅಧಿಕಾರಿಗಳು ಮತಗಟ್ಟೆಗಳಿಗೆ ಭೇಟಿ ನೀಡಿ ಮತದಾನದಂದು ಮತಗಟ್ಟೆಯಲ್ಲಿ ನೀಡಬೇಕಾದ ಖಚಿತ ಕನಿಷ್ಠ ಸೌಲಭ್ಯಗಳಾದ ರ್ಯಾಂಪ್, ಕುಡಿಯುವ ನೀರು, ಪೀಠೋಪಕರಣಗಳ ವ್ಯವಸ್ಥೆ, ಕ್ಯೂ ಕ್ಯೂ ನಿರ್ವಹಣೆ ಸೇರಿದಂತೆ ಇತರೆ ಮೂಲಭೂತ ಸೌಕರ್ಯಗಳ ಕುರಿತು ಖಾತ್ರಿಪಡಿಸಿಕೊಂಡು ಕ್ರಮವನ್ನು ವಹಿಸಬೇಕು. ಎಲ್ಲಾ ತಾಲೂಕುಗಳಲ್ಲಿ ಚುನಾವಣಾ ನಿಯೋಜಿತ ಅಧಿಕಾರಿಗಳಿಂದ ನಮೂನೆ ಹನ್ನೆರಡು ಅಂಚೆ ಮತಪತ್ರವನ್ನ ಪಡೆಯಲಾಗ್ತಾ ಇದ್ದು, ಬಾಕಿ ಇರುವ ನಾಮ ಬಾಕಿ ಇರುವ ಮತಪತ್ರಗಳನ್ನ ಇನ್ನು ಮೂರು ನಾಲ್ಕು ದಿನದಲ್ಲಿ ನೀಡಿ ಹನ್ನೆರಡು ಎ ಇಡಿಸಿಯನ್ನ ಪಡೆದುಕೊಳ್ಳುವಂತೆ ಸಹಾಯಕ ಚುನಾವಣಾಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಸದ್ಯ shivamogga ನಗರದ ಎನ್ಇಎಸ್ ಕಾಲೇಜಿನಲ್ಲಿ ಮಸ್ಟರಿಂಗ್ ಕಾರ್ಯ ನಡೀತಾ ಇದೆ. ಇಲ್ಲಿಂದ ಮತಗಟ್ಟೆಗಳಿಗೆ ಚುನಾವಣಾ ಸಿಬ್ಬಂದಿ ತೆರಳಲಿದ್ದಾರೆ.
ಎರಡು ನಿಮಿಷ ಬಿಟ್ಟಿರೋ ಹೋಗ್ಬೇಕಲ್ಲ. ಬಾಕ್ಸ್ ಒಂದು ಒಂದು ನಾಲ್ಕು ಎಲ್ಲ ಅಲ್ಲ, ಬಾಕ್ಸ್ ತಗೊಂಡೆ. ಸೈಡ್ ಬಿಡು, ಸೈಡ್ ಬಿಡು.
ಹೋಟೆಲ್ ಬರ್ತಾರೆ.
ಸರ್ಕಾರಿ ನೌಕರಿಗೆ ಹೋಗಿದ್ದೀರಿ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಕೊಡ್ರಿ.
Shivamogga ಲೋಕಸಭಾ ಮತಕ್ಷೇತ್ರದಲ್ಲಿ ಎಂಟು ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಪುರುಷ, ಎಂಟು ಲಕ್ಷದ ತೊಂಬತ್ತು ಸಾವಿರದ ಅರವತ್ತೊಂದು ಜನ ಮಹಿಳೆಯರು, ಇನ್ನು ಮೂರು ಜನ ತೃತೀಯ ಲಿಂಗಿ ಸೇರಿದಂತೆ ಒಟ್ಟು ಹದಿನೇಳು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೈದು ಮತದಾರರಿದ್ದಾರೆ. ವಿಕಲಚೇತನರು ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ಪುರುಷ, ಎಂಟು ಸಾವಿರದ ಮುನ್ನೂರ ನಲವತ್ತು ಮಹಿಳೆಯರು ಸೇರಿ ಒಟ್ಟು ಹತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೈದು ಮತದಾರರು ಇದ್ದಾರೆ. ಇನ್ನು ಹದಿನೆಂಟರಿಂದ ಹತ್ತೊಂಬತ್ತು ವರ್ಷದೊಳಗಿನ ಇಪ್ಪತ್ತೆರಡು ಸಾವಿರದ ಅರವತ್ತೇಳು ಯುವಕ, ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೊಂದು ಯುವತಿ, ಇನ್ನು ಮೂರು ತೃತೀಯ ಲಿಂಗಿ ಸೇರಿದಂತೆ ಒಟ್ಟು ನಲವತ್ತೊಂದು ಸಾವಿರದ ಒಂಬೈನೂರ ಮೂವತ್ತೊಂದು ಯುವ ಮತದಾರರು ಇದ್ದಾರೆ. ಎಂಬತ್ತೈದು ವರ್ಷ ಮೀರಿದ ಆರು ಸಾವಿರದ ಇನ್ನೂರ ಹದಿನಾಲ್ಕು ಪುರುಷ, ಒಂಬತ್ತು ಸಾವಿರದ ನೂರ ಹದಿನಾಲ್ಕು ಮಹಿಳೆ, ಒಟ್ಟು ಹದಿನೈದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಮತದಾರರು ಇದ್ದಾರೆ.
ಎರಡು ನಿಮಿಷ ಬಿಟ್ಟಿದ್ರೆ ಹೋಗ್ಬೇಕಲ್ಲ. ಬಾಕ್ಸ್ ಒಂದು ಒಂದು ನಾಲ್ಕು ಅಲ್ಲ, ಬಾಕ್ಸ್ ಎಲ್ಲ ತಗೊಂಡೆ. ಸೈಡ್ ಬಿಡು, ಸೈಡ್ ಬಿಡು.
ಒಂದು ಒಂದು ಓಟ್ ಎಲ್ಲಿ ಬರುತ್ತೆ ಅಂತ ಹುಡುಕು.
ಸರ್ಕಾರಿ ನೌಕರಿಗೆ ಹೋಗಿದ್ದೀರಿ. ಹಾಂ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಕೊಡ್ರಿ.
ಎರಡನೇ ಹಂತದ ಲೋಕಸಭಾ ಚುನಾವಣೆ ಅಂದ್ರೆ ದೇಶದಲ್ಲಿ ಮೂರನೇ ಹಂತದ ಲೋಕಸಭಾ ಚುನಾವಣೆ, ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಸಕಲ ಸಿದ್ಧತೆಗಳು ನಡೆದಿವೆ. Shivamogga ಜಿಲ್ಲೆಯಾದ್ಯಂತವೂ ಕೂಡ ಜಿಲ್ಲಾಡಳಿತ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದು, ಇಡೀ ಜಿಲ್ಲೆಯಾದ್ಯಂತ ಎರಡು ಸಾವಿರದ ಮೂವತ್ತೊಂಬತ್ತು ಮತಗಟ್ಟೆಗಳನ್ನ ಸ್ಥಾಪಿಸಲಾಗಿದೆ. ಇದರಲ್ಲಿ ಸಾವಿರದ ಐನೂರು ಅಂದ್ರೆ ಒಂದು ಮತಗಟ್ಟೆಯಲ್ಲಿ ಒಂದೂವರೆ ಸಾವಿರ ಮತದಾರರನ್ನ ಒಳಗೊಂಡಂತೆ ಮತಗಟ್ಟೆಗಳನ್ನ ಸ್ಥಾಪಿಸಲಾಗಿರುತ್ತೆ. ಮಹಿಳಾ ಮತದಾರರನ್ನ ಮತಗಟ್ಟೆಗೆ ಸೆಳೆಯೋದಕ್ಕೆ ನಲವತ್ತು ಸಖಿ ಮತದಾನ ಕೇಂದ್ರಗಳನ್ನ ಹಾಗೂ ಯುವ ಮತದಾರರನ್ನ ಸೆಳೆಯೋದಕ್ಕೆ ಎಂಟು ಮತಗಟ್ಟೆಗಳನ್ನ, ಇನ್ನು ವಿಶೇಷ ಚೇತನರಿಗಾಗಿ ಎಂಟು ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ಇನ್ನು ಮಾದರಿ ಮತಗಟ್ಟೆಗಳು ಕೂಡ ಎಂಟು, ಧ್ಯೇಯ ಆಧಾರಿತ ಎಂಟು ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಎರಡು ಸಾವಿರದ ಮೂವತ್ತೊಂಬತ್ತು ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ಇನ್ನು Shivamogga ಜಿಲ್ಲೆಯಾದ್ಯಂತ ಮತಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎರಡು ಸಾವಿರದ ಮೂವತ್ತೊಂಬತ್ತು ಮತದಾನ ಕೇಂದ್ರಗಳಲ್ಲಿ ಕನಿಷ್ಠ ಮೂಲಭೂತ ಸೌಲಭ್ಯಗಳಾದಂತಹ ಕುಡಿಯುವ ನೀರು, ರ್ಯಾಂಪ್, ಶೌಚಾಲಯ, ವಿದ್ಯುತ್ ಶಕ್ತಿಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು ಪ್ರಸ್ತುತ ಅತಿ ಹೆಚ್ಚು ಬಿಸಿಲಿರೋದ್ರಿಂದ ಸಂಭವನೀಯ ಸನ್ಸ್ಟ್ರೋಕ್ನಿಂದ ತಪ್ಪಿಸಿಕೊಳ್ಳೋದಕ್ಕೆ ಮತದಾರರಿಗೆ ನೆರಳಿನ ವ್ಯವಸ್ಥೆ, ವಿಶ್ರಾಂತಿ ಕೊಠಡಿ, ಓಆರ್ಎಸ್ ಸೇರಿದಂತೆ ಅಗತ್ಯ ವೈದ್ಯಕೀಯ ಚಿಕಿತ್ಸೆಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಮತಗಟ್ಟೆಗೆ ಬರುವಂತ ಹಿರಿಯ ನಾಗರಿಕರು ಮತ್ತು ವಿಶೇಷ ಚೇತನರಿಗೆ ವೀಲ್ ಚೇರ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಇನ್ನು Shivamogga ಜಿಲ್ಲೆಯಾದ್ಯಂತ ಕ್ಷೇತ್ರ ವ್ಯಾಪ್ತಿ ಮತಗಟ್ಟೆಗಳ ಅಧಿಕಾರಿಗಳ ಮೂಲಕ ಈವರೆಗೆ ಒಟ್ಟು ಹದಿನೇಳು ಸಾವಿರದ ಇಪ್ಪತ್ ಹದಿನೇಳು ಲಕ್ಷದ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ಮೂರು ಮತದಾರರ ಮಾಹಿತಿ ಚೀಟಿಯನ್ನ ಈಗಾಗಲೇ ಅವರ ಮನೆ ಮನೆಗೆ ತೆರಳಿ ವಿತರಿಸಿ ಸಹಿ ಮಾಡಲಾಗಿದೆ.
ಇನ್ನು ಒಟ್ಟು ಇಪ್ಪತ್ತೇಳು ಸಾವಿರದ ಏಳು ಮತದಾರರು ಸ್ಥಳಾಂತರಗೊಂಡಿದ್ದಾರೆ ಅನ್ನೋದನ್ನು ಕೂಡ ಗುರುತಿಸಲಾಗಿದೆ. ಇನ್ನು ಬರುವಂತ ಮತದಾರರಿಗೆ ಯಾವುದೇ ತೊಂದರೆಯಾಗದಂತೆ ಜಿಲ್ಲಾಡಳಿತ ಅಗತ್ಯ ಕ್ರಮಗಳನ್ನ ಕೈಗೊಂಡಿದೆ. ಮೇ ಏಳರಂದು ಮತದಾನ ಪ್ರಕ್ರಿಯೆ ನಡೆಯ ನಡೀತಾ ಇರೋದ್ರಿಂದ ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಇನ್ನು ಮನೆಯಿಂದ ಮತದಾನ ಮಾಡುವವರಂತ ವಿವರವನ್ನ ಕೂಡ ಜಿಲ್ಲಾಡಳಿತ ಈಗಾಗಲೇ ನೀಡಿದೆ. ಮೂರು ಸಾವಿರದ ಐನೂರ ಎಪ್ಪತ್ತೊಂಬತ್ತು ಮತದಾರರು ಮನೆಯಿಂದ ಮತದಾನ ಮಾಡೋದಕ್ಕೆ ನೋಂದಾಯಿಸಿಕೊಂಡಿದ್ದು, ಈ ಪೈಕಿ ಎಂಬತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ಮತದಾರರು ಹಾಗೂ ಶೇಕಡ ನಲವತ್ತಕ್ಕಿಂತ ಹೆಚ್ಚಿನ ದಿವ್ಯಾಂಗವಿರುವಂತಹ ಮತದಾರರು ಕೂಡ ಮನೆಯಿಂದ ಮತದಾನವನ್ನ ಮಾಡಿದ್ದಾರೆ. ಒಟ್ಟು ಇಡೀ Shivamogga ಜಿಲ್ಲೆಯಾದ್ಯಂತ ಎಂಟು ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಪುರುಷ ಮತದಾರರು ಇದ್ರೆ ಎಂಟು ಲಕ್ಷದ ತೊಂಬತ್ತು ಸಾವಿರದ ಅರವತ್ತೊಂದು ಮಹಿಳಾ ಮತದಾರರು ಇದ್ದಾರೆ. ಒಟ್ಟಾರೆಯಾಗಿ ಹದಿನೇಳು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೈದು ಮತದಾರರು ಇದ್ದಾರೆ. ಇನ್ನು ಚುನಾವಣಾ ಅಧಿಕಾರಿಗಳನ್ನ ಕೂಡ ನಿಯೋಜನೆ ಮಾಡಲಾಗಿದ್ದು, Shivamogga ಗ್ರಾಮಾಂತರದಲ್ಲಿ ಮೂವತ್ತೆರಡು ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಇನ್ನು ನಾಲ್ಕು ಮೈಕ್ರೋ ಅಬ್ಸರ್ವರ್ಗಳನ್ನ ಕೂಡ ನೇಮಕ ಮಾಡಲಾಗಿದೆ. bhadravathi ಯಲ್ಲಿ ಐದು ಜನ ಮೈಕ್ರೋ ಅಬ್ಸರ್ವರ್ಗಳನ್ನ ನೇಮಕ ಮಾಡಲಾಗಿದೆ. Shivamogga ನಗರದಲ್ಲಿ ಮೂರು ಜನರನ್ನ, thirthahalli ಯಲ್ಲಿ ಮೂವತ್ತೈದು ಜನರನ್ನ ಮೈಕ್ರೋ ಅಬ್ಸರ್ವರ್ಗಳಾಗಿ ನೇಮಕ ಮಾಡಲಾಗಿದೆ. ಇನ್ನು ಶಿಕಾರಿಪುರದಲ್ಲಿ ಎಂಟು ಜನರನ್ನ, ಸೊರಬಾದಲ್ಲಿ ಹತ್ತು ಜನರನ್ನ, ಸಾಗರದಲ್ಲಿ ಐವತ್ತೊಂಬತ್ತು ಜನ ಮೈಕ್ರೋ ಅಬ್ಸರ್ವರ್ಗಳ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಇನ್ನು ಬೈಂದೂರಿನಲ್ಲಿ ಎಂಬತ್ತೊಂದು ಜನ ಮೈಕ್ರೋ ಅಬ್ಸರ್ವರ್ಗಳನ್ನ ನೇಮಕ ಮಾಡಲಾಗಿದೆ.
ಎರಡು ನಿಮಿಷ ಬಿಟ್ಟಿದ್ರೆ ಹೋಗ್ಬೇಕು ಅಲ್ಲಿ. ಬಾಕ್ಸ್ ಒಂದು ಒಂದು ನಾಲ್ಕು ಅಲ್ಲ, ಬಾಕ್ಸ್ ಎಲ್ಲ ತಗೊಂಡೆ. ಸೈಡ್ ಸೈಡ್ ಬಿಡು, ಸೈಡ್ ಬಿಡು.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಅಂದ್ರೆ ಅದು ಚುನಾವಣೆ. ಇದೀಗ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಹಾಗಾದ್ರೆ Shivamogga ಲೋಕಸಭಾ ಚುನಾ ಲೋಕಸಭಾ ಕ್ಷೇತ್ರದಲ್ಲಿ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ತಯಾರಿ ಹೇಗಿದೆ?
ನಯನ, ಚುನಾವಣಾ ಆಯೋಗ ಜಿಲ್ಲಾ ಚುನಾವಣಾಧಿಕಾರಿಗಳಾದಂತಹ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ Shivamogga ಜಿಲ್ಲೆಯಲ್ಲಿ ಲೋಕಸಭೆ ಚುನಾವಣೆಯ ಮತದಾನಕ್ಕೆ ಸಂಪೂರ್ಣ ತಯಾರಿ ನಡೆದಿದೆ. ಹಾಗಾಗಿ ಈ Shivamogga ಜಿಲ್ಲೆಯ ಪ್ರತಿಯೊಂದು ಮತಗಟ್ಟೆಗೂ ಸಹ ಸಿಬ್ಬಂದಿಯನ್ನ ಕಳಿಸುವಂತ ಕಾರ್ಯ ಈಗ ನಡೀತಾ ಇದೆ. ಮಸ್ಟರಿಂಗ್ ಮತ್ತೆ ಡಿಮಸ್ಟರಿಂಗ್ ಕೇಂದ್ರಗಳಲ್ಲಿ ಅಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ, ಅಲ್ಲಿಂದ ಆ, ನಿರ್ಗಮಿಸ್ತಾ ಇದ್ದಾರೆ. ಆ ಆ ಮಸ್ಟರಿಂಗ್ ಮತ್ತೆ ಡಿಮಸ್ಟರಿಂಗ್ ಕೇಂದ್ರದಿಂದ ಬೇಕಾದಂತ ಸಲಕರಣೆಗಳು ತೆಗೆದುಕೊಂಡು ಪ್ರತಿಯೊಬ್ಬ ಸಿಬ್ಬಂದಿಯು ಸಹ ಅಲ್ಲಿಂದ ಅವರಿಗೆ ನಿಗದಿಯಾದಂತ ಮತಗಟ್ಟೆಗೆ ಅವರು ಹೋಗ್ತಾ ಇದ್ದಾರೆ. ಮತ್ತೆ ಈ ಎಲ್ಲಾ ಸಿಬ್ಬಂದಿಗಳಿಗೆ ತರಬೇತಿಯನ್ನು ಸಹ ಕೊಡಲಾಗಿದೆ. ಚುನಾವಣೆಯನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಸಂಪೂರ್ಣ ತರಬೇತಿಯನ್ನ ಹಲವು ಹಂತಗಳಲ್ಲಿ ಕೊಟ್ಟಿದ್ದಾರೆ. ಈಗ ಎಲ್ಲ Shivamogga ನಗರಕ್ಕೆ ಸಂಬಂಧಪಟ್ಟಂತ ಮಸ್ಟರಿಂಗ್ ಮತ್ತೆ ಡಿಮಸ್ಟರಿಂಗ್ ಕೇಂದ್ರ ಅಂದ್ರೆ ಇದು ಎನ್ ಇ ಎಸ್ ಮೈದಾನದಲ್ಲಿದೆ. ಇನ್ನು Shivamogga ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಹ್ಯಾದ್ರಿ ಕಾಲೇಜಿನ ಮೈದಾನದಲ್ಲಿದೆ. ಮತ್ತೆ ಪ್ರತಿಯೊಂದು ತಾಲೂಕು ಕೇಂದ್ರದಲ್ಲೂ ಸಹ ಮಸ್ಟರಿಂಗ್ ಮತ್ತೆ ಡಿಮಸ್ಟರಿಂಗ್ ಕೇಂದ್ರಗಳನ್ನ ಮಾಡಲಾಗಿದೆ. ಅಲ್ಲಿಂದ ಸಿಬ್ಬಂದಿಗಳು ಮತಗಟ್ಟೆಗೆ ಹೋಗ್ತಾ ಇದ್ದಾರೆ. ಆಮೇಲೆ ಯಾವ ಮೋಡ್ನ ಟ್ರಾನ್ಸ್ಪರ್ ಟ್ರಾನ್ಸ್ಫರ್ ಟ್ರಾನ್ಸ್ಪೋರ್ಟೇಷನ್ ಬೇಕಾದ್ರೂ ಬಳಸ್ಕೊಳ್ಳೋ ರೀತಿಯಲ್ಲಿ ಜಿಲ್ಲಾಡಳಿತ ವ್ಯವಸ್ಥೆಯನ್ನ ಮಾಡಿದೆ. ಬಸ್ ಆಗಿರ್ಬೋದು, ಕೆಲವೊಂದು ಒಂದೇ ಮಾರ್ಗದಲ್ಲಿ ಸಾಕಷ್ಟು ಮತಗಟ್ಟೆಗಳಿದೆ ಅಂತಂದ್ರೆ ಆ ಮಾರ್ಗಕ್ಕೆ ಬಸ್ ಹೋಗುತ್ತೆ. ಅದು ಸ್ವಲ್ಪ ರಿಮೋಟ್ ಇದೆ ಅಂತಂದ್ರೆ ಆ ಜಾಗಕ್ಕೆ ಜೀಪ್ಗಳು ಮತ್ತೆ ಸರ್ಕಾರಿ ವಾಹನಗಳನ್ನು ಸಹ ಅದಕ್ಕೆ ತೆಗೆದುಕೊಳ್ಳಲಾಗಿದೆ. ಕಾರ್ಗಲ್ ಹತ್ರ ಒಂದು ಮತಗಟ್ಟೆಗೆ ದೋಣಿನಲ್ಲಿ ಇ ವಿ ಎಂ ಮಿಷನ್ ಗಳನ್ನ ತಗೊಂಡು ಹೋಗ್ತಾರೆ. ಅಲ್ಲಿ ಆ ದೋಣಿಯ ಮೂಲಕ ಆ ಮತಗಟ್ಟೆಗೆ ಹೋಗ್ಬೇಕಾಗುತ್ತೆ. ಆ ತರದ ಒಂದು ವಿಶೇಷವಾದ ಮತಗಟ್ಟೆನೂ ಇದೆ. ಹಾಗಾಗಿ ಅಲ್ಲಿಗೂ ಸಹ ಬೇಕಾದಂತ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಿದೆ. ಹಾಗಾಗಿ ಪ್ರತಿಯೊಂದು ಮತಗಟ್ಟೆಗೂ ಸಹ ಮತದಾನಕ್ಕಿಂತ ಹಿಂದಿನ ದಿನವೇ ಅಲ್ಲಿ ಹೋಗಿ ಅವರು ಅಲ್ಲಿ ಸಂಪೂರ್ಣ ವ್ಯವಸ್ಥೆಯನ್ನ ಮಾಡ್ಕೋತಾರೆ. ಒಂದು ಶಾಲೆನೇ ಮತಗಟ್ಟೆ ಆಗಿರುತ್ತೆ. ಪ್ರತಿಯೊಂದು ಕಡೆನೂ ಶಾಲೆ ಅಲ್ಲಿ ನಿಗದಿ ಮಾಡಲಾಗಿದೆ. ಮತ್ತೆ ಅಲ್ಲಿ ಮೂಲ ಸೌಕರ್ಯಕ್ಕೂ ಸಹ ವ್ಯವಸ್ಥೆಯನ್ನ ಮಾಡಲಾಗಿದೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಚುನಾವಣಾ ಆಯೋಗ, ಚುನಾವಣಾಧಿಕಾರಿಗಳು. ಅಂದ್ರೆ ಬಹಳ ಮುಖ್ಯವಾಗಿ ಬಿಸಿಲು ಇರೋ ಕಾರಣಕ್ಕೆ ಅಲ್ಲಿ ಆ ಮತಗಟ್ಟೆಗೆ ಯಾರು ಸಾಲಲ್ಲಿ ನಿಲ್ತಾರೆ ಮತ್ತೆ ಅಲ್ಲಿ ಬರ್ತಾರೆ, ಜನ ಬರ್ತಾರೆ. ಆ ಮತಗಟ್ಟೆಯ ಭಾಗದಲ್ಲಿ ನೆರಳಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಮತ್ತೆ ಶಾಮಿಯಾನದ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಬಿಸಿಲು ಜಾಸ್ತಿ ಇರೋ ಕಾರಣಕ್ಕೆ ಅಲ್ಲಿ ಬಂದಂತ ಮತದಾರ ಆಗಿರ್ಬೋದು, ಯಾರೇ ಆಗಿರ್ಬೋದು, O R S O R S ಕೊಡ್ತಕ್ಕಂತ ವ್ಯವಸ್ಥೆ ಮತ್ತೆ ಫಸ್ಟ್ ಏಡ್ ವ್ಯವಸ್ಥೆ, ಹೀಗೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನು ಪ್ರತಿ ಮತಗಟ್ಟೆಯಲ್ಲೂ ಸಹ ಜಿಲ್ಲಾಡಳಿತ ಮಾಡಿ ಜಿಲ್ಲಾ ಚುನಾವಣಾಧಿಕಾರಿಗಳು ಮಾಡಿದ್ದಾರೆ.
ಇನ್ನ ಕೆಲವು ವಲ್ನರಬಲ್ ಮತಗಟ್ಟೆಗಳಿದ್ದಾವೆ, ಅಲ್ಲಿ ಹೆಚ್ಚುವರಿ ಭದ್ರತಾ ಸಿಬ್ಬಂದಿಯನ್ನ ಅಲ್ಲಿ ಅಂತ ಜಾಗಕ್ಕೆ ನಿಯೋಜನೆ ಮಾಡಲಾಗಿದೆ. ಹಾಗಾಗಿ ಪ್ರತಿಯೊಬ್ಬ ಮತದಾರರು ಸಹ ಬಂದು ಮತ ಚಲಾವಣೆ ಮಾಡ್ಬೇಕು, ಮತ ಚಲಾವಣೆ ಮಾಡುವಂತ ಆಗ್ಬೇಕು. ಒಟ್ಟು ಹದಿನೇಳುವರೆ ಲಕ್ಷ ಮತದಾರರು shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದಾರೆ. ಎಲ್ಲಾ ಮ ಗರಿಷ್ಠ ಮತದಾನ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಚುನಾವಣಾಧಿಕಾರಿಗಳು ಸ್ವೀಪ್ ಕಾರ್ಯಕ್ರಮದ ಮೂಲಕ ಮತದಾನ ಜಾಗೃತಿಯನ್ನು ಸಹ ಮಾಡಿದ್ದಾರೆ. ಹಾಗಾಗಿ ಮತದಾರರು ಬಂದು ಮತದಾನವನ್ನ ಮಾಡ್ತಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅನ್ನುವಂತ ನಿರೀಕ್ಷೆಯನ್ನು ಇಟ್ಕೊಂಡಿದೆ. ದಾಖಲೆ ಮತದಾನ ಆಗುತ್ತೆ ಅಂತಕ್ಕಂಥ ನಿರೀಕ್ಷೆಯನ್ನ ಜಿಲ್ಲಾ ಚುನಾವ ಚುನಾವಣಾಧಿಕಾರಿಗಳು ಹೊಂದಿದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಆ ಸರಿ ಸಾವಿರಾರು ಮತಗಟ್ಟೆ ಸಿಬ್ಬಂದಿ ಈ ಕ್ರಿಯೆಯಲ್ಲಿ ತೊಡಗಿದ್ದಾರೆ. ಮತ್ತೆ ಇನ್ನ ಸ್ಕ್ವಾಡ್ಗಳಿರುತ್ತೆ, ಆಮೇಲೆ ಬೇರೆ ಬೇರೆ ಪೊಲೀಸ್ ಬಂದೋಬಸ್ತ್ ಇರುತ್ತೆ, ಗಸ್ತ್ ಇರುತ್ತೆ, ನಾಕಬಂದಿ ಇರುತ್ತೆ, ಹೀಗೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮತ್ತೆ ಈ ನಡುವೆ ಏನು ಮತದಾನ ನಡೆಯುತ್ತೆ, ನಡೆಯುವ ದಿನ, ಮತದಾನದ ಹಿಂದಿನ ದಿನ shivamogga ಜಿಲ್ಲಾದ್ಯಂತ ನಾಕಾಬಂದಿಯನ್ನು ಜಾಸ್ತಿ ಮಾಡಲಾಗಿದೆ, ಬ್ಯಾರಿಕೇಡ್ಗಳನ್ನ ಹಾಕಲಾಗಿದೆ, ಅಲ್ಲೂ ಸಹ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಆ ಮತ್ತೆ ಎಲ್ಲ ವಾಹನಗಳ ಓಡಾಟವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ತಪಾಸಣೆ ಮಾಡ್ತಾ ಇದ್ದಾರೆ. ಆಮೇಲೆ ಮತಗಟ್ಟೆಗೆ ಮತದಾರರ ಅಭ್ಯರ್ಥಿಗಳೇ ಅಥವಾ ರಾಜಕೀಯ ಪಕ್ಷಗಳೇ ಕರ್ಕೊಂಡು ಬರೋದನ್ನ ಬಂದ್ರೆ ಅದಕ್ಕೆ ಒಂದು ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ಯಾರು ಸಹ ಆ ರೀತಿ ಅಭ್ಯರ್ಥಿಗಳು ಅಥವಾ ಅವ್ರ ಕಡೆಯವರು ಮತದಾರರನ್ನ ಮತಗಟ್ಟೆಗೆ ಕರ್ಕೊಂಡು ಬರೋ ಹಾಗಿಲ್ಲ. ಹಂಗೇನಾದ್ರು ಕರ್ಕೊಂಡು ಬಂದ್ರೆ ಆ ವೆಚ್ಚ ಅಭ್ಯರ್ಥಿಗೆ ಹೋಗುತ್ತೆ, ಮತ್ತೆ ಅದು ಇಮ್ಮಾರಲ್ ಸಹ ಆಗುತ್ತೆ. ಈ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ತೆ ಮತದಾರರ ಗುರುತಿನ ಚೀಟಿ ಯಾವ್ದು ಬೇಕಾದ್ರೂ ತರಬಹುದು, ನಿಮ್ಮ ಫೋಟೋ ಇರ್ಬೇಕು. ಮತ್ತೆ ಒಂದು ಸುಮಾರು ಒಂದು ಇಪ್ಪತ್ತ ಏಳು ಗುರುತಿನ ಚೀಟಿಗಳನ್ನ ಐಡೆಂಟಿಫೈ ಮಾಡಿದರೆ ಅದನ್ನ ತಗೊಂಡ್ ಬರ್ಬೋದು ಅಂತ ಹೇಳಿ. ಆದ್ರೆ ಈ ಮತಗಟ್ಟೆಗಳಲ್ಲಿ ಆ ಹೊರಗಡೆ ಮತಗಟ್ಟೆಯಿಂದ ನೂರು ಮೀಟರ್ ದೂರದಲ್ಲಿ ಈ ಮತದಾರರು ಈ ಬೂತ್ಗಳ ಬೂತ್ ಕಮಿಟಿ ಏನ್ ಮಾಡಿರ್ತಾರೆ, ಅವರು ಅಲ್ಲಿ ಒಂದು ಟೇಬಲ್ ಹಾಕೊಂಡು ಬರೋ ಮತದಾರರಿಗೆ ಮಾರ್ಗದರ್ಶನ ಮಾಡಬಹುದು. ಆದ್ರೆ ಆ ಜಾಗ ಏನಿರುತ್ತೆ ಅದು ಮತದಾನ ನಡೆಯುವ ಸ್ಥಳದಿಂದ ನೂರು ಮೀಟರ್ ದೂರದಲ್ಲಿ ಇರ್ಬೇಕು. ಈ ರೀತಿ ಸಂಪೂರ್ಣ ಸಜ್ಜು ವ್ಯವಸ್ಥೆಯನ್ನ ಜಿಲ್ಲಾ ಜಿಲ್ಲಾಡಳಿತ, ಜಿಲ್ಲಾ ಚುನಾವಣಾಧಿಕಾರಿಗಳಂತ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಒಂದು ಯಶಸ್ವಿಯಾದಂತ ಒಂದು ಮತದಾನದ ಪ್ರಜಾಪ್ರಭುತ್ವದ ಹಬ್ಬ ಆಗ್ಬೇಕು ಅನ್ನೋ ಆಗುವಂತ ನಿಟ್ಟಿನಲ್ಲಿ ಸಂಪೂರ್ಣ ಪ್ರಯತ್ನವನ್ನ ಸಿದ್ಧತೆಯನ್ನ ಜಿಲ್ಲಾಡಳಿತ ಮಾಡಿದೆ. ನಯನ
ಓಕೆ, ಮಸ್ಟರಿಂಗ್ ಮತ್ತೆ ಡಿಮಸ್ಟರಿಂಗ್ ಅಂದ್ರೆ ಏನು?
ನಯನ ಮಸ್ಟರಿಂಗ್ ಮತ್ತೆ ಡಿಮಸ್ಟರಿಂಗ್ ಅಂತ ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ಈ ಒಂದು ಕೇಂದ್ರವನ್ನ ಮಾಡ್ತಾರೆ ಪ್ರತಿಯೊಂದು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ. ಆ ವಿಧಾನಸಭಾ ಕ್ಷೇತ್ರಕ್ಕೆ ಯಾರು ಮತಗಟ್ಟೆ ಈ ಕಾರ್ಯಕ್ರಮಕ್ಕೆ ಚುನಾವಣಾ ಕಾರ್ಯಕ್ಕೆ ನಿಯೋಜನೆ ಆಗಿರ್ತಾರೆ ಅವರೆಲ್ಲರೂ ಸಹ ಅಲ್ಲಿಗೆ ಬರ್ಬೇಕಾಗತ್ತೆ. ಅಲ್ಲಿಗೆ ಬಂದ ನಂತರ ಅವರಿಗೆ ಅವರು ಯಾವ ಮತಗಟ್ಟೆಗೆ ಹೋಗ್ಬೇಕು, ಅವರು ಯಾವ ಮತಗಟ್ಟೆಗೆ ಅವರನ್ನ ನಿಯೋಜನೆ ಮಾಡಲಾಗಿದೆ ಅಂತೇಳಿ ಅವರಿಗೆ ತಿಳಿಸ್ತಾರೆ. ಪ್ರತಿಯೊಂದು ಮತಗಟ್ಟೆಯಲ್ಲೂ ಸಹ ಒಬ್ಬ ಮತಗಟ್ಟೆ ಅಧಿಕಾರಿ ಇರ್ತಾರೆ, ಒಬ್ಬ ಸಹಾಯಕ ಮತಗಟ್ಟೆ ಅಧಿಕಾರಿ ಇರ್ತಾರೆ, ಭದ್ರತಾ ಸಿಬ್ಬಂದಿ ಇರ್ತಾರೆ, ಮತ್ತೆ ಇನ್ನೊಬ್ರು ಮಿನಿಮಮ್ ಕನಿಷ್ಠ ಅಂತಂದ್ರೆ ಐದು ಜನ ಒಂದು ಮತಗಟ್ಟೆಯಲ್ಲಿ ಕಾರ್ಯನಿರ್ವಹಿಸ್ತಾರೆ, ಭದ್ರತಾ ಸಿಬ್ಬಂದಿ ಸೇರಿ. ಕಡಿಮೆ, ಇನ್ನು ಜಾಸ್ತಿ ಆಗುತ್ತೆ ಕೆಲವು ಕಡೆ, ಕಡಿಮೆ ಅಂದ್ರೆ ಇಷ್ಟು ಜನ ಇರ್ತಾರೆ. ಈ ಕೇಂದ್ರಗಳಲ್ಲಿ ಏನ್ ಮಾಡ್ತಾರೆ, ಇ ವಿ ಎಂ ಗಳನ್ನ ಮತ್ತೆ ಕಂಟ್ರೋಲ್ ಯೂನಿಟ್ ಗಳನ್ನ ಇವೆಲ್ಲ ಏನಿದಾವೆ ಅವುಗಳನ್ನ ಅಲ್ಲಿ ಆ ಸಿಬ್ಬಂದಿಗೆ ಕೊಡ್ತಾರೆ. ಆ ಇ ವಿ ಎಂ ಅಲ್ಲಿ ಹೋಗಿ ಅವರಿಗೆ ಕೊಡ್ತಕ್ಕಂತ ಕಾರ್ಯ ಏನಿದೆ, ಆ ಅವರು ಅದನ್ನ ಅಲ್ಲಿ ಚೆಕ್ ಮಾಡ್ಕೊಂಡು ಹೇಗಿದೆ ಅಂತ ನೋಡ್ಕೊಂಡು ಮತ್ತೆ ಅದಕ್ಕೆ ಬೇಕಾದಂತ ಪೇಪರ್ಸ್ ಆಗಿರ್ಬೋದು, ಆಮೇಲೆ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಆಮೇಲೆ ಅವರಿಗೆ ಪ್ರಿಂಟೆಡ್ ಸ್ಲಿಪ್ಗಳಾಗಿರ್ಬೋದು, ಇವೆಲ್ಲವನ್ನೂ ಸಹ ಅವರಿಗೆ ಕೊಡ್ತಾರೆ ಅಲ್ಲಿ. ಆ ಅದ ಅಲ್ಲಿ ಅವರು ಮತಗಟ್ಟೆ ಹೋದ್ಮೇಲೆ ಅಲ್ಲಿ ಅವರು ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ. ಇದು ಮಸ್ಟರಿಂಗ್. ಆಮೇಲೆ ಡಿಮಸ್ಟರಿಂಗ್ ಅಂತ ಅಂದ್ರೆ ಅಲ್ಲಿ ಪ್ರಕ್ರಿಯೆ ಮುಗಿದ ನಂತರ, ಮತದಾನದ ಪ್ರಕ್ರಿಯೆ ಮುಗಿದ ನಂತರ ಅವರು ವಾಪಸ್ ಬರ್ತಾರೆ. ಹಾಗಾಗಿ ಮಸ್ಟರಿಂಗ್ ಮತ್ತೆ ಡಿಮಸ್ಟರಿಂಗ್ ಪ್ರಕ್ರಿಯೆ ಏನಿದೆ, ಇದು ಇ ವಿ ಎಂಗಳು ಮತ್ತೆ ಬ್ಯಾಲೆಟ್ ಕಂಟ್ರೋಲ್ ಯೂನಿಟ್ಗಳು ಇವುಗಳನ್ನ ನಿರ್ವಹಣೆ ಮಾಡುವಂಥದ್ದು, ಮತ್ತೆ ಅದನ್ನ ಅಂತಿಮವಾಗಿ ಅದನ್ನ ಮತ ಎಣಿಕೆ ಕೇಂದ್ರಕ್ಕೆ ತಲುಪಿಸುವಂಥದ್ದು. ಈ ಒಟ್ಟು ಕಾರ್ಯಕ್ರಮಕ್ಕೆ ಮಸ್ಟರಿಂಗ್ ಮತ್ತೆ ಡಿಮಸ್ಟರಿಂಗ್ ಅಂತ ಹೇಳ್ತಾರೆ.
ಓಕೆ, ಇನ್ನು Shivamogga ಲೋಕಸಭಾ ಕ್ಷೇತ್ರದ ಚುನಾವಣಾ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಎರಡು ಇವಿಎಂ ಮಷಿನ್ಗಳನ್ನ ಬಳಕೆ ಮಾಡಲಾಗ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಒಂದು ಇ ವಿ ಎಂ ಮಿಷನ್ ಅಲ್ಲಿ ಹದಿನಾರು ಅಭ್ಯರ್ಥಿಗಳ ಹೆಸರನ್ನು ನಮೂದು ಮಾಡಬಹುದು. ಆದ್ರೆ ಈಗ Shivamogga ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ಮೂರು ಅಭ್ಯರ್ಥಿಗಳು ಅಧಿಕೃತ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಹದಿನಾರು ಹೆಸರುಗಳು, ಇಪ್ಪತ್ಮೂರು ನೋಟಾ ಸೇರಿದ್ರೆ ಇಪ್ಪತ್ನಾಲ್ಕು ಆಗುತ್ತೆ. ಈ ಹದಿನಾರು ಹೆಸರುಗಳನ್ನ ಮಾತ್ರ ಮಾಡ್ಬೋದು ಅಂದಾಗ ಅಲ್ಲಿಗೆ ಎಕ್ಸ್ಟ್ರಾ ಯಾವ ಹೆಸರು ಬರುತ್ತೆ, ಅದಕ್ಕೆ ಇನ್ನೊಂದು ಇ ವಿ ಎಂ ಬೇಕೇ ಬೇಕಾಗುತ್ತೆ. ಹಾಗಾಗಿ ಶಿವಮೊಗ್ಗದಲ್ಲಿ ಹೆಚ್ಚುವರಿ ಇ ವಿ ಎಂ ಅನ್ನು ಸಹ ಅಲ್ಲಿ ಏನು ನಾಮಪತ್ರ ಸಲ್ಲಿಕೆ ವಾಪಸ್ ಪಡೆಯುವ ವಾಪಸ್ ಪಡೆಯುವ ಪ್ರಕ್ರಿಯೆಯನ್ನು ಸಹ ಮುಗಿದಾದ ನಂತರ ಅಧಿಕೃತವಾಗಿ ಇಷ್ಟೇ ಜನ ಅಭ್ಯರ್ಥಿಗಳಿರ್ತಾರೆ ಅಂತ ಗೊತ್ತಾಯ್ತಲ್ಲ, ಅವಾಗ ಹೆಚ್ಚುವರಿ ಇ ವಿ ಎಂಗಳಿಗೂ ಸಹ ಬೇಡಿಕೆ ಸಲ್ಲಿಸಿ ಅವುಗಳನ್ನು ಸಹ ಶಿವಮೊಗ್ಗಕ್ಕೆ ತರಲಾಯ್ತು. ಹದಿನಾರಕ್ಕಿಂತ ಜಾಸ್ತಿ ಇರೋ ಕಾರಣಕ್ಕೆ ಶಿವಮೊಗ್ಗದಲ್ಲಿ ಈ ಬಾರಿ ಎರಡು ಇ ವಿ ಎಂ ಗಳನ್ನ ಅಳವಡಿಸಲಾಗಿದೆ. ಎರಡು ಇ ವಿ ಎಂ ಗಳನ್ನ ಒಂದೇ ಕಂಟ್ರೋಲ್ ಯೂನಿಟ್ ಗೆ ಕನೆಕ್ಟ್ ಮಾಡಿರ್ತಾರೆ. ಹಾಗಾಗಿ ನಾಲ್ಕು ಹೆಸರುಗಳಿದ್ದ ಕಾರಣಕ್ಕೆ ಎರಡು ಇ ವಿ ಎಂ ಬಳಕೆ ಆಗ್ತಾ ಇದೆ. ಇದು ಬಹಳ ಶಿವಮೊಗ್ಗದಲ್ಲಿ ಈ ಹಿಂದೆ ಒಂದು ಬಾರಿ ಆಗಿದೆ ಅಷ್ಟೇ. ಈ ಒಟ್ಟು ಈ ಲೋಕಸಭಾ ಚುನಾವಣೆ ಇತಿಹಾಸದಲ್ಲಿ ಇ ವಿ ಎಂ ಬಳಕೆ ಶುರುವಾದ ನಂತರ ಒಂದು ಬಾರಿ ಮಾತ್ರ ಈ ರೀತಿ ಹದಿನಾರಕ್ಕಿಂತ ಜಾಸ್ತಿ ಹೆಸರುಗಳು ಕಂಡು ಬಂದಿತ್ತು. ಈಗ ಮತ್ತೆ ಅದೇ ತರ ಹದಿನಾರಕ್ಕಿಂತ ಜಾಸ್ತಿ ಅಭ್ಯರ್ಥಿಗಳಿದ್ದಾರೆ. ಹಾಗಾಗಿ ಎರಡು ಇ ವಿ ಎಂ ಗಳನ್ನ ಬಳಸಲಾಗ್ತಾ ಇದೆ. ನಾಯನ
ಓಕೆ, ಇನ್ನು ಕೂಡ Shivamogga ಜಿಲ್ಲೆಯಾದ್ಯಂತ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಶಾಂತಿ ಸುವ್ಯವಸ್ಥೆಯಿಂದ ಚುನಾವಣೆ ನಡೆಸೋದಕ್ಕೆ ಜಿಲ್ಲಾಡಳಿತ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದೆ?
ನಯನ ಬಹಳ ಮುಖ್ಯವಾಗಿ Shivamogga ಜಿಲ್ಲೆಯನ್ನ ಪ್ರವೇಶ ಮಾಡ್ತಕ್ಕಂತ ವಾಹನಗಳ ತಪಾಸಣೆಯನ್ನ ಮಾಡ್ಲಾಗ್ತಾ ಇದೆ. ಆಮೇಲೆ ಆ ವಾಹನಗಳಲ್ಲಿ ಈಗ ಯಾವುದೇ ತರದ ಲಿಕ್ಕರ್ ಆಗ್ಲಿ ಅಥವಾ ಹಣ ಆಗ್ಲಿ ಮಾಡಾಗಿಲ್ಲ. ಈಗೇನು ಚುನಾವಣೆ ಶುರುವಾದಾಗ ನೀತಿ ಸಂಹಿತೆ ಜಾರಿ ಆಯ್ತು, ಆ ಜಾರಿಯಾದ ಕ್ಷಣದಿಂದಲೂ ಸಹ ಏನು ನೀತಿ ನಿಯಮಗಳಿದಾವೆ ಅವು ಈ ಎರಡು ದಿನಕ್ಕೆ ಅಪ್ಲೈ ಆಗತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಇನ್ನಷ್ಟು ಹೆಚ್ಚು ಕಟ್ಟೆಚ್ಚರವನ್ನ ಜಿಲ್ಲಾ ಪೊಲೀಸ್ ವಹಿಸುತ್ತೆ. ಹಾಗಾಗಿ ಪ್ರತಿಯೊಂದು ಊರನ್ನ ಪ್ರವೇಶಿಸುವ ಸಂದರ್ಭದಲ್ಲಿ ಪ್ರತಿಯೊಂದು ಗಡಿಯನ್ನ ಒಂದ್ ಪ್ರವೇಶಿಸುವ ಸಂದರ್ಭದಲ್ಲಿ ಅಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಅಲ್ಲಿ ನಾಕಾಬಂದಿ ಮಾಡಲಾಗಿದೆ. ಅಲ್ಲಿ ವಾಹನಗಳನ್ನ ತಡೀತಾರೆ, ತಪಾಸಣೆ ಮಾಡ್ತಾರೆ. ಅನುಮಾನಾಸ್ಪದವಾಗಿ ಕಂಡು ಬಂದ್ರೆ ಹೆಚ್ಚುವರಿ ತಪಾಸಣೆ ಮಾಡ್ತಾರೆ. ಹಣವು ಸಹ ಐವತ್ತು ಸಾವಿರಕ್ಕಿಂತ ಹೆಚ್ಚು ನಗದನ್ನ ಯಾರು ಇಟ್ಕೊಂಡು ಓಡಾಡೋ ಹಾಗಿಲ್ಲ. ಅದಕ್ಕೆ ಇದ್ರೆ ಅದಕ್ಕೆ ಸರಿಯಾದ ದಾಖಲೆ ಇರ್ಬೇಕಾಗುತ್ತೆ. ಐವತ್ ಸಾವಿರನು ಇಟ್ಕೊಂಡು ಹೋಗ್ಬೋದು ಅಂತ ಅಂದ್ರೆ ನೂರ್ ಜನ ಐವತ್ ಸಾವಿರ ಇಟ್ಕೊಂಡು ಹೋಗ್ಬಿಟ್ರೆ ಆಗ್ಬಿಡುತ್ತಾ ಅಂತ ಅಲ್ಲ. ಐವತ್ತು ಸಾವಿರ ಮೊತ್ತ ಅವ್ರ ಕೈಯಲ್ಲಿ ಇದ್ರೂ ಸಹ ಅದಕ್ಕೆ ಲೆಕ್ಕವನ್ನು ಕೊಡ್ಬೇಕಾಗತ್ತೆ. ಎಷ್ಟಾದ್ರೂ ಇಟ್ಕೊಳ್ಳಿ ದುಡ್ಡು, ಆದ್ರೆ ಆ ದುಡ್ಡಿಗೆ ಸರಿಯಾದ ಲೆಕ್ಕ ಇರ್ಬೇಕು. ಇಲ್ಲ ಅಂತಂದ್ರೆ ಅಲ್ಲಿ ಕ್ರಮ ಆಗುತ್ತೆ. ಇನ್ನು ಬೇರೆ ಬೇರೆ ತರದ ಆಮಿಷಗಳನ್ನಾಗಿರ್ಬೋದು ಅಥವಾ ಗಿಫ್ಟ್ ಗಳನ್ನಾಗಿರ್ಬೋದು ಅಥವಾ ಲಿಕ್ಕರ್ ಆಗಿರ್ಬೋದು, ಅದನ್ನ ತಪಾಸಣೆ ಅದನ್ನ ಸಾಗಣೆ ಮಾಡೋದಿದೆಯಲ್ಲ, ಅದಕ್ಕೂ ಸಹ ಇಲ್ಲ ಅವಕಾಶ. ಅಂದ್ರೆ ನಿಜವಾಗ್ಲೂ ಅದನ್ನ ವ್ಯವಹಾರ ಮಾಡುವಂತರ ಆಗಿದ್ರೆ ಅದಕ್ಕೆ ಸರಿಯಾದ ದಾಖಲೆ ಇಟ್ಕೊಂಡು ಅವ್ರು ಟ್ರಾನ್ಸ್ಪೋರ್ಟೇಶನ್ ಮಾಡ್ಬೋದು. ಆದ್ರೆ ಇಂತಹ ಸಂದರ್ಭದಲ್ಲಿ ಅದಕ್ಕೆ ಬಹಳ ದಾಖಲೆಗಳು ಬೇಕಾಗುತ್ತೆ, ಸಮರ್ಥನೆ ಬೇಕಾಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಬಹಳ ಕಟ್ಟುನಿಟ್ಟಿನ ಆ ತಪಾಸಣೆಯನ್ನ ಮಾಡ್ತಾರೆ. ಹಾಗಾಗಿ ಗಡಿಗಳಲ್ಲಿ ಊರುಗಳನ್ನ ಪ್ರವೇಶಿಸುವ ಸಂದರ್ಭದಲ್ಲಿ ಆ ಸಂಕೀರ್ಣ ಆ ಇದು ಅಲ್ಲಿ ಬಹಳಷ್ಟು ಅಧಿಕಾರಿ ಇರ್ತಾರೆ. ಅಲ್ಲಿ ಪೊಲೀಸ್ ಅಧಿಕಾರಿ ಇರ್ತಾರೆ, ಕಂದಾಯ ಇಲಾಖೆ ಅಧಿಕಾರಿ ಇರ್ತಾರೆ, ಆಮೇಲೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಇರ್ತಾರೆ, ಮತ್ತೆ ಫಾರೆಸ್ಟ್ ಅಧಿಕಾರಿಗಳು ಇರ್ತಾರೆ. ಈ ತರದೊಂದು ಈ ತರದೊಂದು ಬ್ಯಾರಿಕೇಡ್ ಅನ್ನು ಹಾಕಿ ಅಲ್ಲಿ ತಪಾಸಣೆ ಮಾಡಲಾಗುತ್ತೆ. ಎಲ್ಲಾ ಅಧಿಕಾರಿಗಳು ಸಹ ಅಲ್ಲಿರ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಇದರ ಪಾತ್ರ ಬಹಳ ಮುಖ್ಯವಾದ್ದು. ಹಾಗಾಗಿ ಪ್ರತಿಯೊಂದು ಊರನ್ನ ಪ್ರವೇಶಿಸುವ ಸಂದರ್ಭದಲ್ಲಿ ಅಥವಾ ಪ್ರತಿಯೊಂದು ತಾಲೂಕು ಅಥವಾ ವಿಧಾನಸಭಾ ಕ್ಷೇತ್ರವನ್ನ ಪ್ರವೇಶ ಪ್ರವೇಶಿಸುವ ಸಂದರ್ಭದಲ್ಲಿ ಈ ತರದ ಒಂದು ತಡೆಯನ್ನ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಮಾಡಿದ್ದಾರೆ. ಅದನ್ನ ಬಹಳ ಸಮರ್ಥವಾಗಿ ಮಾಡಿದ್ದಾರೆ. ಎಲ್ಲಾ ಕಡೆನೂ ಸಹ ಅಧಿಕಾರಿಗಳು ನಿಯೋಜನೆ ಆಗಿದ್ದಾರೆ. ಹಾಗಾಗಿ ಇನ್ನೊಂದು ಬಂದೋಬಸ್ತ್ ಅಂತ ಅಂದ್ರೆ ಪ್ಯಾಟ್ರೋಲಿಂಗ್ ವಾಹನಗಳು, ಅದು ಚುನಾವಣೆ ನಡೀ ಮತದಾನ ನಡೀತಕ್ಕಂಥ ಸಂದರ್ಭದಲ್ಲಿ ಆ ಪ್ಯಾಟ್ರೋಲಿಂಗ್ ಪ್ರತಿಯೊಂದು ಊರುಗಳಿಗೆ ಓಡಾ ಓಡಾಡ್ತಾನೆ ಇರ್ತಾರೆ. ಒಂದಿಷ್ಟು ವೆಹಿಕಲ್ ಗಳನ್ನ ಅದಕ್ಕಾಗಿ ನಿಯೋಜನೆ ಮಾಡಲಾಗಿದೆ. ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಏನ್ ಹೇಳ್ತೀವಿ, ಆ ಫ್ಲೈಯಿಂಗ್ ಸ್ಕ್ವಾಡ್ ಅಧಿಕಾರಿಗಳು ಸಹ ಎಲ್ಲಾ ಕಡೆ ಅವ್ರು ಓಡಾಡ್ತಾನೆ ಇರ್ತಾರೆ. ಎಲ್ಲಾದ್ರೂ ಸಮಸ್ಯೆ ಆಯ್ತು, ಏನಾದ್ರು ಆಯ್ತು ಅಂದ್ರೆ ತಕ್ಷಣ ಅವರಿಗೆ ಮಾಹಿತಿ ಬರುತ್ತೆ, ಮತ್ತೆ ಅಲ್ಲಿ ಆ ಸ್ಪಾಟಿಗೆ ಹೋಗ್ತಾರೆ. ಮತ್ತೆ ಪೊಲೀಸ್ ಸಿಬ್ಬಂದಿಯು ಸಹ, ಪೊಲೀಸರು ಸಹ ಹಲವು ವಾಹನಗಳಲ್ಲಿ, ಗಸ್ತು ವಾಹನಗಳಲ್ಲಿ ಅವರು ಇಡೀ ಕ್ಷೇತ್ರದ ಸಂಚಾರ ಮಾಡ್ತಾರೆ ಮಾಡ್ತಾನೆ ಇರ್ತಾರೆ. ಎಲ್ಲಾದ್ರೂ ಸಣ್ಣ ಸಮಸ್ಯೆ ಕಾಣ್ತು ಅಂದ ತಕ್ಷಣ ಹತ್ರದಲ್ಲಿರುವ ಆ ಅಧಿಕಾರಿಗಳ ತಂಡ ಏನಿರುತ್ತೆ ತಕ್ಷಣ ಅಲ್ಲಿಗೆ ಹೋಗಿ ಅದನ್ನ ಆ ನಿವಾರಣೆ ಮಾಡ್ತಕ್ಕಂಥ, ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಭದ್ರತಾ ವ್ಯವಸ್ಥೆನೂ ಸಹ ಬಹಳ ಅಚ್ಚುಕಟ್ಟಾಗಿ ಜಿಲ್ಲಾ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳ ನೇತೃತ್ವದಲ್ಲಿ ಆಗಿದೆ. Shivamogga ಲೋಕಸಭಾ ಕ್ಷೇತ್ರ ಹದಿನೇಳುವರೆ ಲಕ್ಷ ಮತದಾರರು ಅಧಿಕೃತವಾಗಿ ಇರ್ತಕ್ಕಂಥ ಕ್ಷೇತ್ರ. ಸರಿಸುಮಾರು ಒಂದು ಹದಿನೈದು ಹದಿನಾರು ಲಕ್ಷ ಮತದಾನ ಆಗ್ಬೋದು ಅಂತ ನಿರೀಕ್ಷೆ ಇದೆ. ಹಾಗಾಗಿ ಜಿಲ್ಲಾಡಳಿತ ತುಂಬಾ ಸವಾಲನ್ನ ಎದುರಿಸ್ತಾ ಇದೆ. ಮತ್ತೆ ಇದನ್ನ ಯಶಸ್ವಿಗೊಳಿಸಲೇಬೇಕಾದಂತ ಸವಾಲು ಜಿಲ್ಲಾಡಳಿತಕ್ಕೆ ಮತ್ತೆ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಇದೆ. ಆ ನಿಟ್ಟಿನಲ್ಲಿ ರಕ್ಷಣೆಯಲ್ಲಿ ಯಾವುದೇ ಸಮಸ್ಯೆ ಆಗದಂತೆ, ಕಾನೂನು ಸುವ್ಯವಸ್ಥೆಗೆ ಯಾವುದೇ ತೊಂದರೆ ಆಗದಂತೆ, ಶಾಂತಿ ಭಂಗ ಆಗದ ರೀತಿನಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಂಡು ಅದಕ್ಕಾಗಿ ಸಜ್ಜಾಗಿದೆ ನಯನ. ಈಗ
ಇನ್ನು ಹಲವಾರು ಗ್ರಾಮಗಳಲ್ಲಿ ಮತದಾನದ ಬಹಿಷ್ಕಾರದ ಕೂಗು ಕೇಳಿ ಬಂದಿತ್ತು. ಆ ಮತದಾರರನ್ನ ಮನವೊಲಿಸುವಲ್ಲಿ ಜಿಲ್ಲಾಡಳಿತ ಎಷ್ಟರ ಮಟ್ಟಿಗೆ ಸಫಲವಾಗಿದೆ?
ನಯನ, ಎಲ್ಲೇ ಮತದಾನ ಬಹಿಷ್ಕಾರದ ಕೂಗು ಕೇಳಿ ತಕ್ಷಣ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅದನ್ನ ಸ್ವತಃ ಇಂಟ್ರೆಸ್ಟ್ ತೆಗೆದುಕೊಂಡು ಆ ಅಲ್ಲಿ ಅಧಿಕಾರಿಗಳನ್ನ ಕಳಿಸಿ ಅವ್ರನ್ನ ಮನವೊಲಿಸ್ತಕ್ಕಂತ ಕೆಲಸವನ್ನ ಮಾಡಿದ್ದಾರೆ. ತಹಸೀಲ್ದಾರ್ ಮಟ್ಟದ ಅಧಿಕಾರಿಗಳು, ವಿಭ ಉಪವಿಭಾಗಾಧಿಕಾರಿ ಮಟ್ಟದ ಅಧಿಕಾರಿಗಳು ಸಹ ಅಲ್ಲಿ ಹೋಗಿ ಅವ್ರ ಜೊತೆಗೆ ಸಂವಾದನ ಮಾಡಿದ್ದಾರೆ, ಚರ್ಚೆಯನ್ನ ಮಾಡಿದ್ದಾರೆ. ಬಹಳ ಸಂದರ್ಭದಲ್ಲಿ ಮತದಾನ ಬಹಿಷ್ಕಾರ ಮೂಲ ಸೌಕರ್ಯ ಇಲ್ಲ ಅನ್ನೋ ಕಾರಣಕ್ಕೆ ಮೂಲ ಸೌಕರ್ಯನ ಕಲ್ಪಿಸಿ ಅನ್ನುವಂತ ಒತ್ತಾಯವನ್ನ ಮಾಡ್ಲಿಕ್ಕಾಗಿ ಮತದಾನದ ಬಹಿಷ್ಕಾರದ ಘೋಷಣೆಯನ್ನ ಹಲವು ಕಡೆ ಮಾಡ್ತಾರೆ. ಕೆಲವು ಊರುಗಳಲ್ಲಂತೂ ಅಭ್ಯರ್ಥಿಗಳು ನಮ್ಮ ಊರನ್ನು ಪ್ರವೇಶಿಸದೆ ಬೇಡ ಅಂತ ಹೇಳಿ ಬೋರ್ಡ್ ಅನ್ನು ಹಾಕಿದ್ದು ಇದೆ. ಆದ್ರೆ ರಾಜಕೀಯ ಕಾರಣಕ್ಕಿಂತ ಮೂಲ ಸೌಕರ್ಯದ ಕಾರಣಕ್ಕಾಗಿ ಮತದಾನದ ಬಹಿಷ್ಕಾರದ ಒಂದು ಘೋಷಣೆಯನ್ನ ಮಾಡ್ತಾರೆ. ಹಾಗಾಗಿ ಮೂಲ ಸೌಕರ್ಯದ ಆ ಖಂಡಿತವಾಗ್ಲೂ ಅಂತ ಎಲ್ಲಿ ಬಹಿಷ್ಕಾರ ಘೋಷಣೆ ಮಾಡ್ತಾರೆ ಅವರಿಗೆ ಅದರ ಅಗತ್ಯ ಇರುತ್ತೆ. ಆ ಕಾರಣಕ್ಕಾಗಿನೇ ಅವರು ಬಹಿಷ್ಕಾರ ಘೋಷಣೆ ಮಾಡೋದು. ಅಂತ ಜಾಗಕ್ಕೆ ಹೋಗಿ ಅಧಿಕಾರಿಗಳಿಗೆ ಅವರು ಭರವಸೆಯನ್ನು ಕೊಟ್ಟು ಅದಕ್ಕಿಂತ ತುರ್ತು ತಕ್ಷಣಕ್ಕೆ ಆಗ್ಬೇಕಾದಿದೆ. ಉದಾಹರಣೆ ಕುಡಿಯೋ ನೀರಾಗಿರ್ಬೋದು, ಬೇರೆ ತರದ ಸಮಸ್ಯೆ ಆಗಿರ್ಬೋದು, ಅದನ್ನ ತಕ್ಷಣಕ್ಕೆ ಮಾಡುವಂತದನ್ನ ಆ ತಕ್ಷಣದಲ್ಲೇ ಬಗೆಹರಿಸಿ, ಮತ್ತೆ ಇಲ್ಲ ಆ ತಕ್ಷಣಕ್ಕೆ ಆಗೋದಿಲ್ಲ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ಹೇಳಿ ಮನವೊಲಿಸಿ, ಈಗೇನ್ ಬಹಿಷ್ಕಾರದ ಕೂಗುಗಳಿದೆ ಬಹುತೇಕ ಎಲ್ಲವೂ ನಿವಾರಣೆ ಆಗಿದೆ. ಎಲ್ಲ ಎಲ್ಲೂ ಸಹ ಬಹಿಷ್ಕಾರವಾದ ಅಧಿಕೃತವಾಗಿ ಬಹಿಷ್ಕಾರ ಮಾಡ್ತೀವಿ ಅಂತ ಪಟ್ಟಿಡಿದು ಎಲ್ಲೂ ಇಲ್ಲ, ಎಲ್ಲರೂ ಸಹ ವಾಪಸ್ ನೀಡಿದ್ದಾರೆ. ಆದ್ರೂ ಸಹ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಆಡಳಿತದ ಅಧಿಕಾರಿಗಳು, ಚುನಾವಣಾ ಕರ್ತವ್ಯದಲ್ಲಿ ನಿರತರಾಗಿರ್ತಕ್ಕಂಥ ಅಧಿಕಾರಿಗಳು ಈ ಬಗ್ಗೆ ಎಚ್ಚರವನ್ನು ವಹಿಸಿದ್ದಾರೆ, ಎಲ್ಲಾದ್ರೂ ಈ ತರ ಬರ್ಬೋದಾ ಅಂತ ಹೇಳಿ. ಮತ್ತೆ ಯಾಕಂದ್ರೆ ಮತದಾನ ಶುರುವಾಗೋವರ್ಗುನು ಅದೊಂದು ಟೆನ್ಷನ್ ಇದ್ದೇ ಇರುತ್ತೆ. ಅಲ್ಲಿ ಯಾರು ಬಹಿಷ್ಕಾರ ಘೋಷಣೆ ಮಾಡಿದ್ದಾರೆ, ಯಾವ ಊರಲ್ಲಿ ಮಾಡಿದ್ದಾರೆ, ಅವರು ಮತಗಟ್ಟೆಗೆ ಬರ್ತಾರಾ ಇಲ್ವಾ ಅನ್ನುವಂತ ಒಂದು ಆತಂಕ ಅಧಿಕಾರಿಗಳಿಗೆ ಇದ್ದೇ ಇರುತ್ತೆ. ಅಂತ ಜಾಗ ಎಲ್ಲೇ ಮತದಾನ ಬಹಿಷ್ಕಾರ ಮಾಡ್ತೀವಿ ಅಂತ ಯಾವ ಹಳ್ಳಿಗಳಿಗೆ ಹೇಳಿದರೆ ಆ ಮತದಾನದ ದಿನವೂ ಸಹ ಅದ್ರ ಬಗ್ಗೆ ಗಮನ ವಹಿಸೋ ಗಮನ ವಹಿಸ್ತಾರೆ ಜಿಲ್ಲಾಡಳಿತ. ಮತ ಮತಗಟ್ಟೆಗೆ ಜನರು ಬಂದು ಮತದಾನ ಮಾಡುವ ರೀತಿಯಲ್ಲಿ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸದ್ಯದ ಮಟ್ಟಿಗೆ ತುಂಬಾ ಸ್ಟ್ರಾಂಗ್ ಆದಂತ ಒಂದು ಅಪೀಲ್ ಬಹಿಷ್ಕಾರ ಮಾಡ್ತೀವಿ ಅನ್ನೋದು shivamogga ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲೋ ಕಾಣ್ತಾ ಇಲ್ಲ. ಆದ್ರೆ ಈ ಕೆಲವು ಕಡೆ ಬಂದಿತ್ತು. ಎಲ್ಲಿ ಈ ಮುಳುಗಡೆ ಪ್ರದೇಶಗಳಲ್ಲಿ ಕೆಲವು ಕಡೆ ಗ್ರಾಮಸ್ಥರು ಬಹಿಷ್ಕಾರ ಮಾಡ್ತೀವಿ ಅಂದಿದ್ರು, ಇನ್ನು ಕೆಲವು ಕಡೆ ಒಂದ್ ಎರಡ್ ಮೂರ್ ಕಡೆ ಬಂದಿತ್ತು. ಅಂತ ಜಾಗಕ್ಕೆ ಹೋಗಿ ಅಲ್ಲಿ ಮಾತನಾಡಿದರೆ, ಚರ್ಚೆಯನ್ನ ಮಾಡಿದರೆ ಸದ್ಯಕ್ಕೆ ಆ ತರದ ಸಮಸ್ಯೆ ಕಾಣ್ತಾ ಇಲ್ಲ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.